ನಿಮ್ಮಗೇಷನ್ ಮಾಡಿದ್ದಾರೆ ಅಸೂ ಹೇಗೊಂದು ಮದ್ದಿಲ್ಲ ಇಂಥ ಆರೋಪ ನನ್ನ ರಾಜ್ಯಕ್ಕೆ ಕೂಡ ಇಂತ ಆರೋಪ ಕೇಳಿ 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 ಬಂದು ನಾನು ಇಲ್ಲಿ ತನಕ ಬಂದು ಮುಟ್ಟಿದ್ದೇನೆ ಬಾಯಲ್ಲಿ ಹೇಳಿ ನಾನು ಏನ್ ಮಾಡ್ಲಿ ಅವ್ರು ಆರೋಪ ಎಲ್ಲಿಯ ಕೂತ್ಕೊಂಡು ಆರೋಪ ಮಾಡಿದ ತಕ್ಷಣ ನಾನು ಇಲ್ಲಿ ಅವರ ಜನ ಅಲ್ಲ ಅವ್ರಿಗೆ ಉತ್ತರ ಕೊಡ್ಲಿಕ್ಕೆ ಸದನವನ್ನು ಮಸಾಜ್ ಪಾರ್ಲರ್ ಮಾಡಲಿಕ್ಕೆ ಹೊರಟಿದ್ದಾರೆ ಯುಟಿ ಕಾರ್ಯದ ಆರೋಪ ನಾನು ಅದು ಮಾಡ್ತೇನೆ ಇನ್ನು ನನ್ನ ಮುಂದೆ ಕೂಡ ನಾನು ಮಾಡ್ತೇನೆ ನಾನೀಗ ಪ್ರತಿಪಕ್ಷದ ಮಿತ್ರ ಕರೆಕ್ಟಾಗಿ ಆಗಿ ಅದು ರೈಟಿಂಗ್ ಅಲ್ಲಿ ಕೊಡ್ಲಿ ಅದು ರೈಟಿಂಗ್ ಅಲ್ಲಿ ನನಗೆ ಕೊಟ್ಟರೆ ಅದನ್ನು ನಾನು ಅದರಲ್ಲಿ ಏನಿದೆ ಅಂತ ಪ್ರಶ್ನಿಸ್ತೇನೆ ನಿಮ್ಮ ಮೇಲೆ ಅಲಿಗೇಷನ್ಸ್ ಮಾಡಿದ್ದಾರೆ ಭ್ರಷ್ಟಾಚಾರ ಮತ್ತೆ ಹಗರಣ ಆಗಿದೆ ಹಿಂದೇನು ಅವರು ಆಗಿದ್ದೆ ನೀವು ಹೇಳಿದ ವಿಚಾರ ನಾನು ಕೂಡ ಗಮನಿಸಿದ್ದೇನೆ ಎಲ್ಲ ರೋಗಕ್ಕೆ ಮದ್ದು ಇದೆ ಮದ್ದು ಇಲ್ಲ ನಾವು ಹೊಸತಾಗಿ ನೀವು ಒಂದು ಮನೆ ಕಟ್ಟುವಾಗ ಚೆಂದ ಒಂದು ಬಿಲ್ಡಿಂಗ್ ಕಟ್ಟುವಾಗ ಆ ಕಟ್ಟಡಕ್ಕೆ ದೃಷ್ಟಿ ಬೀಳ್ಬಾರ್ದು ಹೇಳಿ ಒಂದು ದೃಷ್ಟಿ ಬೊಂಬೆಯನ್ನು ಆ ಕಟ್ಟಡ ಮುಂದೆ ಇವತ್ತು ಕಟ್ತಾರೆ ಇದೀಗ ಕರ್ನಾಟಕ ಲೆಜಿಸ್ಲೇಚರ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸರ್ವರ ಮೆಚ್ಚಿಗೆ ಮಾತ್ರ ಅಲ್ಲ ನಮ್ಮ ದೇಶದಲ್ಲಿ ಸರ್ವರ ಮೆಚ್ಚುಗೆ ಮಾತ್ರ ಅಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಕರ್ನಾಟಕದ ಲೆಜಿಸ್ಲೇಚರ್ ಅಂತ ಹೇಳಿದಾಗ ಒಂದು ಅವರಿಗೆ ಪರಿಚಯ ಮತ್ತು ಇವತ್ತೊಂದು ಗೌರವ ಸಿಕ್ಕುವಂಥ ವ್ಯವಸ್ಥೆ ಆಗಿದೆ ಇದಕ್ಕೆಲ್ಲ ಕೂಡ ದೃಷ್ಟಿ ಹೇಳಿ ನಮ್ಮೆಲ್ಲ ಮಾಜಿ ಸ್ಪೀಕರ್ ಅವರು ಎಲ್ಲ ಆರೋಪಗಳು ನಮ್ಮ ಲೆಜಿಸ್ಲೇಚರ್ಗೆ ಒಂದು ದೃಷ್ಟಿ ಬೊಂಬೆ ಒಂದು ಆರೋಪ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಅಭಿವೃದ್ಧಿ ಅದು ನಿರಂತರ ಹಂತ ಹಂತ ಆಗಲೇಬೇಕು ಅದು ನಾನು ಮಾಡ್ತಾ ಇರ್ತೇನೆ ಯಾರಿಗಾದರೂ ಅದರ ಬಗ್ಗೆ ಏನಾದರೂ ವಿಚಾರಗಳು ಶಂಶಗಳಿದ್ದರೆ ನಾಳೆ ಬೆಳಿಗ್ಗೆ ನಾನು ನನ್ನ ಆಫೀಸ್ಗೆ ಇದ್ದೇನೆ ಅವರೆಲ್ಲರೂ ದಯವಿಟ್ಟು ಅವರು ನನ್ನ ಕಚೇರಿಗೆ ಬಂದು ರೈಟಿಂಗಲ್ಲಿ ಏನಿದೆ ಅವರಿಗೆ ಹೇಳಿಕೊಟ್ಟು ಅವರ ಸಂಶಯೇನಿದೆ ನಾವೆಲ್ಲ ಅದು ಚ ಸಕಾರಾತ್ಮಕವಾದ ಚರ್ಚೆ ಮಾಡಲಿಕ್ಕೆ ನಾನು ಕೂಡ ಅವರ ಜೊತೆ ಇದ್ದೇನೆ ನನ್ನ ಆಲೋಚನೆ ಕೂಡ ಗೌರವ ಬರಬೇಕು ಅವರ ಆಲೋಚನೆ ಕೂಡ ಅದೇ ಇರಬಹುದು ಅವರೆಲ್ಲ ಜಾಬ್ದ ಸ್ಥಾನದಲ್ಲಿದ್ದವರು ಅನುಭವದಲ್ಲಿ ಇರುವವರೇ ಅದ ಕಾರಣ ನಾನು ಏನೆಲ್ಲ ಅವರು ನಮಗೆ ರೈಟಿಂಗಲ್ಲಿ ಕೊಡ್ತಾರೆ ಅದೆಲ್ಲ ನಾನು ವಿಚಾರ ಮಾಡಿ ನಮ್ಮ ಈಗಿರುವಂಥ ಆ ಗೌರವ ಏನಿದೆ ಲಿಸ್ಲೇಚರ್ಗೆ ಇನ್ನಷ್ಟು ನಾನು ಜಾಸ್ತಿ ಮಾಡ್ಕೊಂಡು ಪ್ರಯತ್ನ ಮಾಡಿ ರೈತ ಎಲ್ಲಿಯ ಕೂತ್ಕೊಂಡು ಮಾತಾಡೋದಕ್ಕೆ ನಾನು ಅವರು ರಾಜಕೀಯವಾಗಿ ರಾಜಕೀಯ ವ್ಯಕ್ತಿಗಳು ಶಾಸಕರಿದ್ದಾರೆ ಸಂಸದರಿದ್ದಾರೆ ಇನ್ನೊಬ್ಬರಿದ್ದಾರೆ ಅವರು ಎಲ್ಲಿಯ ಕೂತ್ಕೊಂಡು ಅಂತ ಹೇಳಿಕೊಂಡು ನಾನೊಂದು ಸಂವಿಧಾನ ಅವರಾಗಿ ನನಗೆ ಮಾತಾಡ್ಲಿಕ್ಕೆ ಆಗ್ತದ ಅವರೊಂದು ನಾನು ಹೇಳಿದನಲ್ಲ ನಾಳೆ ಬೆಳಿಗ್ಗೆ ನಾನು ಅವರಿಗೆ ಇವತ್ತು ಬಂದರೂ ಕೂಡ ನನ್ನ ಕ್ಷೇತ್ರದ ಕಾರ್ಯಕರ್ತರನ್ನು ಭೇಟಿ ಮಾಡಿ ಫಸ್ಟಿಗೆ ನಾಳೆ ಬೆಳಿಗ್ಗೆ ನಾನು ಮತ್ತೆ ಇವರಿಗೆ ಬೇಕಾಗಿಯೇ ನಾನು ನನ್ನ ಕೆಚ್ಚರಿಗೆ ಬೆಳಗ್ಗೆ ನಾನು ಹೋಗ್ತೇನೆ ಬಾಯಲ್ಲಿ ಹೇಳಿದ್ರೆ ನಾನು ಏನು ಮಾಡಲಿ ಈಗ ಒಂದಂತ ಹೇಳಿದ್ರೆ ಪೊರಟ್ಟಿಯವರು ಹೇಳಿರೋ ಅವರು ನಿಮ್ಮ ಸ್ಪೀಕರ್ ಅಲ್ಲ ಹೇಳ್ತೀನಿ ಅದ ನಂತರ ನೋಡಿ ನಾನು ಅವರು ಇವರ ನಾನು ಹೇಳಲಿಕ್ಕೆ ಏನು ಹೋಗುವುದಿಲ್ಲ ನಾನು ಇಷ್ಟೇ ಹೇಳ್ತೇನಲ್ಲ ಅವ್ರು ಹೇಳಿದ ವಿಚಾರಗಳು ಇವತ್ತು ನಾವು ಅದನ್ನು ಏನಿದೆಯಾ ಅದು ರೈಟಿಂಗಲ್ಲಿ ನನಗೆ ಕೊಟ್ಟರೆ ಅದನ್ನು ನಾನು ನಾನು ಅದರಲ್ಲಿ ಏನಿದೆಯಾ ಅನ್ನೋ ಪ್ರಶ್ನಿಸ್ತೇನೆ ನೋಡಿ ಅದು ಅವ್ರು ಏನೇ ಆರೋಪ ಅಲ್ಲ ಅವರು ಆರೋಪ ಎಲ್ಲಿಯ ಕೂತ್ಕೊಂಡು ಆರೋಪ ಮಾಡಿದ ತಕ್ಷಣ ನಾನು ಇಲ್ಲಿ ಅವರ ಜನ ಅಲ್ಲ ಅವ್ರಿಗೆ ಉತ್ತರ ಕೊಡಲಿಕ್ಕೆ ನಾನು ನನ್ನ ನಾಳೆ ನಾನು ನನ್ನ ಸ್ಪೀಕರ್ ಕಚೇರಿಯಲ್ಲಿ ಇದ್ದೇನೆ ಅಲ್ಲಿಗೆ ಬಂದು ನನಗೆ ಕರೆಕ್ಟ್ ಆಗಿ ಒಂದು ರೈಟಿಂಗ್ ಅಲ್ಲಿ ಕೊಡಲಿ ಅದು ನಾನು ಮತ್ತೆ ತೀರ್ಮಾನ ಮಾಡುದಲ್ಲ ಆ ದೂರಿನಲ್ಲಿ ಅಂತ ವಿಚಾರಗಳಿದ್ರೆ ಏನು ವಿಚಾರ ಆಗ್ಲೇಬೇಕು ಅಂತ ವಿಚಾರವಲ್ಲ ಏನು ವಿಚಾರ ಆಗಬೇಕು ಅದು ಹಿಂದೆ ಗೊತ್ತಿಲ್ಲ ಅದರ ಮುಂದೆ ಗೊತ್ತಿಲ್ಲ ಅಂತ ಹೇಳ್ತಾರ ನಾನು ಇಲ್ಲಿ ಕೂತು ಮಾತಾಡ್ಲಿಕ್ಕೆ ಆಗ್ತದಾ ಹೇಳ್ಬೇಕೆಂದು ನಾನು ಕೂಡ ಬಹಳಷ್ಟು ಹೇಳಿಕೆ ನನಗೆ ಹೇಳಿಕೆ ಆಗ್ತದ ರಾಜಕೀಯವಾಗಿ ನಾನು ಕೂಡ ಒಬ್ಬ ಜನ ಒಬ್ಬ ರಾಜ್ಯಕ್ಕೆ ಪಕ್ಷದ ಒಂದು ವತಿಯಿಂದ ನಿಂತು ಮಾತಾಡಬೇಕು ಏನು ಕೂಡ ನನಗೆ ಮಾತಾಡ್ಬೋದು ಆದರೆ ನಾನು ಇವತ್ತು ಸಂವಿಧಾನಬದ್ಧವಾದ ಒಂದು ಸ್ಪೀಕರ್ ಪೋಸ್ಟಲ್ಲಿದ್ದೇನೆ ನಾನೀಗ ಪ್ರತಿಪಕ್ಷದ ಮಿತ್ರ ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ನನ್ನ ಮಾತ್ರ ಇದೇ ಕೆಲಸ ಆಗ್ತದೆ ಮತ್ತೆ ಇನ್ನೊಂದು ಸದನವನ್ನು ಏನು ಅದು ಇಲ್ಲಿ ನೀವು ಅಲ್ಲ ಮಾರ ಅದು ಪ್ರಶ್ನೆನೇ ಬರಲಿವೇ ಆಗುತ್ತೆ ಅದು ಕೇಳ್ತದೆ ಈಗ ಸದನವನ್ನ ಮಸಾಜ್ ಪಾರ್ಲರ್ ಮಾಡಲಿಕ್ಕೆ ಹೊರಟ್ಟಿದ್ದಾರೆ ಯುಟಿ ಕಾಲೇಜ ಆರೋಪ ಅವ್ರದ್ದು ಅವ್ರತ್ರ ಕೇಳಿ ನನ್ನ ಹತ್ರ ಕೇಳಿದರೆ ಆಗ್ತದ ನಾನೇನು ಮಾಡಲಿ ಇದು ಮಾಡ್ತಾ ಇರೋದು ಅವ್ರು ಹೇಳ್ತಾರೆ ಅಂದ್ರೆ ನಾನೇನು ಹೇಳಲಿಕ್ಕೆ ಸಾಧ್ಯ ನಮ್ಮ ಶಾಸಕರಿಗೆ ಯಾವುದೆಲ್ಲ ಒಳ್ಳೆಯದಾಗಬೇಕು ಯಾವುದೆಲ್ಲ ಸವಲತ್ತು ಕೊಡಬೇಕು ಅದನ್ನು ಕೊಡುದು ನನ್ನ ಕರ್ತವ್ಯ ನಾನು ಅದು ಮಾಡ್ತೇನೆ ಇನ್ನು ಮುಂದಕ್ಕೂ ಇನ್ನು ನನ್ನ ಮುಂದೆ ಕೂಡ ನಾನು ಮಾಡ್ತೇನೆ ಅದು ಅದನ್ನು ನಾನು ಹೇಳಿದೆ ಅದಕ್ಕೆಲ್ಲ ನಾನು ಇಲ್ಲಿ ಉತ್ತರ ಕೊಡಲಿಕ್ಕೆ ನಾನು ಕೊಡೋದಿಲ್ಲ ಅವ್ರು ಇಲ್ಲಿ ಒಂದು ಹೇಳ್ತಾರೆ ಅಲ್ಲಿ ಒಂದು ಹೇಳ್ತಾರೆ ಇನ್ನೊಂದು ನಾನೇನು ಮಾಡಲಿಕ್ಕೆ ಸಾಧ್ಯ ಇದಕ್ಕೆ ನನಗೆ ಎಲ್ಲ ಕನ್ನ ಉತ್ತರ ನೀವು ಆಲೋಚನೆ ಮಾಡಿ ನಮ್ಗೆ ಹೇಳಿಕ್ಕೆ ಆಗ್ತದ ಕ್ಷೇತ್ರಕ್ಕೆ ಅಭಿವೃದ್ಧಿಗೆ ಯಾವುದೇ ದುಡ್ಡು ಕೊಡ್ತಾ ಇಲ್ಲ ಕಡತದಲ್ಲಿ ಬಾಕಿ ಆಗಿದೆ ಆದರೆ ಅವರ ಒಂದು ಎಲ್ಲ ಚಿಗಳನ್ನೆಲ್ಲ ತಾವು ಶ್ರೀಮಂತಿಕೆ ಮಾಡ್ತಾ ಇದ್ರೆ ಅಂತ ಆರೋಪ ಕೂಡ ಬಂದಿದೆ ಹೌದು ನಾನೇನು ಮಾಡಬೇಕು ಅವರ ಆರೋಪಕ್ಕೆ ಅವ್ರು ಆರೋಪ ಮಾಡಿ ನಮಗೇನಾದ್ರು ಡ್ಯಾಮೇಜ್ ಮಾಡ್ತಾನೆ ಸಂತೋಷ ಪಟ್ಟರೆ ಅವ್ರು ಅತ್ಯಂತ ಸಂತೋಷದಿರಲಿ ಆಗಲು ಬೆದ್ದು ಬೆಳಿಗ್ಗೆ ಎದ್ದು ಒಂದೊಂದು ಮಾತನಾಡಲಿ ಅವರು ಸಂತೋಷ ಪಡಲಿ ನನಗದರಲ್ಲೇ ನನಗೆ ಬೇಸರ ಇಲ್ಲ ನಾವು ಏನು ಯಾವುದು ಹೇಗೆಂದು ಗೊತ್ತಿದೆ ಆದಾಗ ಇಂಥ ಆರೋಪ ನನಗೆ ಫಸ್ಟ ಇದರಲ್ಲಿ ನನ್ನ ರಾಜ್ಯಕ್ಕೆ ಉದ್ದಕ್ಕೆಲ್ಲಗಲೂ ಕೂಡ ನಾನು ಶಾಸಕನ ಮೊದಲಿಂದಲೂ ಕೂಡ ಇಂಥ ಆರೋಪ ಕೇಳಿ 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 ಬಂದು ನಾನು ಇಲ್ಲಿ ತನಕ ಬಂದು ಮುಟ್ಟಿದ್ದೇನೆ ಇವರ ಆರೋಪದಿಂದ ನನಗೆ ವಿಶ್ವಾಸ ಇದೆ ನಾನು ಕೂಡ ನನ್ನ ಕ್ಷೇತ್ರದ ಜನರು ಇನ್ನೂ ಕೂಡ ಮುಂದೆಗೆ ತಗೊಂಡು ಹೋಗ್ತಾರೆ